ನಮಸ್ಕಾರಗಳು. ನನ್ನ ಮಾತು ನಿಮ್ಮ ಜೊತೆ ಯ ಮುಂದುವರೆದ ಭಾಗವಾಗಿ ಇವತ್ತು ನಿಮ್ಮೊಂದಿಗೆ ನಾನು ಒಂದು ಘಟನೆಯನ್ನು ಹಂಚಿಕೊಳ್ಳುವುದಕ್ಕೆ ಇಷ್ಟಪಡ್ತೀನಿ. ಬಹಳ ಹಿಂದೆ ಲಂಡನ್ ಒಂದು ನಗರದಲ್ಲಿ ಒಬ್ಬ ಭಿಕ್ಷುಕ ದಿನಾಲು ಒಂದು ರಸ್ತೆ ಬದಿಯಲ್ಲಿ ನಿಂತು ಭಿಕ್ಷೆಯನ್ನ ಬೇಡ್ತಾ ಇದ್ದ. ಅವನು ಭಿಕ್ಷೆ ಬೇಡುವಾಗ ಒಂದು ಸಾಲನ್ನ ಅಲ್ಲಿ ಬರೆದಿದ್ದ. ಏನಂದ್ರೆ, "I am blind, I can't see, please help me" ಅಂತ. ನಾನು ಕುರುಡ, ನನಗೆ ಕಣ್ಣು ಕಾಣುವುದಿಲ್ಲ, ದಯವಿಟ್ಟು ನನಗೆ ಸಹಾಯ ಮಾಡಿ ಎನ್ನುವ ಸಾಲನ್ನ ಆತ ಬರೆದಿದ್ದ. ಆದರೆ ಅದೆಷ್ಟೋ ದಿನ ಕಳೆದಂತೆ ಹೆಚ್ಚಿನ ಜನರು ಅವನಿಗೆ ಭಿಕ್ಷೆಯನ್ನೇ ಹಾಕ್ತಾನೆ ಇರಲಿಲ್ಲ. ಕೆಲವರು ಅದನ್ನು ಓದ್ತಾ ಇದ್ರು, ಕೆಲವರು ನೋಡ್ತಾ ಇದ್ರು. ಆದರೆ ಅತ್ಯಂತ ಕಡಿಮೆ ಜನರು ಏನ್ ಮಾಡ್ತಾ ಇದ್ರು ಅಂದ್ರೆ ಭಿಕ್ಷೆಯನ್ನ ಹಾಕ್ತಾ ಇದ್ರು. ಹೀಗಾಗಿ ಒಂದು ಸಲ ಆ ರಸ್ತೆಯಿಂದ ಸಾಗುತ್ತಾ ಇರುವಂತ ಒಬ್ಬ ಬುದ್ಧಿವಂತ ವ್ಯಕ್ತಿ ಆ ಸಾಲುಗಳನ್ನ ನೋಡಿ ಆ ಸಾಲುಗಳಲ್ಲಿ ಒಂದಿಷ್ಟು ಬದಲಾವಣೆಯನ್ನ ಮಾಡ್ದ. ಆ ಬದಲಾವಣೆ ಆದಂತ ಸಾಲು ಏನಂದ್ರೆ, "Today is a beautiful day, but I can't see" ಅಂತ. ಈ ದಿನ ಅತ್ಯಂತ ಸುಂದರವಾದ ದಿನ, ಆದರೆ ನಾನು ಅದನ್ನು ನೋಡಲಾರೆ ಎನ್ನುವಂತಹ ಒಂದು ಸಾಲನ್ನ ಆತ ಬರೆದ. ಆ ಸಾಲನ್ನ ಬರೆದ ನಂತರದ ದಿನಗಳಲ್ಲಿ ಹಲವು ಜನರು ಅವನಿಗೆ ಭಿಕ್ಷೆಯನ್ನ ಹಾಕಿದ್ರು. ಸರಿಸುಮಾರು ಈ ಮೊದಲಿನ ಸಾಲಿನಲ್ಲಿ ಭಿಕ್ಷೆ 50-100 ರೂಪಾಯಿ ಆಗುವಂಥದ್ದು ಆ ದಿನಕ್ಕೆ ಅದು 500 ರೂಪಾಯಿ ಆಗಿತ್ತು. ಸೊ ಈ ಒಂದು ಘಟನೆಯ ಸಾರಾಂಶ ಇಷ್ಟೇ, ನಾವು ನೋಡುವ ವಸ್ತು ವಿಷಯವನ್ನ ನಮ್ಮ ದೃಷ್ಟಿಯನ್ನ ಬದಲಾಯಿಸಿಕೊಂಡಿದರೆ ಇಡೀ ಸೃಷ್ಟಿಯೇ ಬದಲಾಗ್ತದೆ. ಹೀಗಾಗಿ ನಮ್ಮ ಜೀವನದಲ್ಲಿ ನಾವು ಯಾವತ್ತೂ ಕೂಡ ಸಕಾರಾತ್ಮಕವಾದ ಆಲೋಚನೆಗಳೊಂದಿಗೆ, ಉತ್ತಮವಾದಂಥ ಸಾಲುಗಳೊಂದಿಗೆ, ಉತ್ತಮವಾದಂಥ ಮೌಲ್ಯಗಳೊಂದಿಗೆ ಬಹುಶಃ ಜೀವನವನ್ನ ನಡೆಸಿದರೆ ನಮ್ಮ ಬದುಕು ಬಂಗಾರವಾಗಬಹುದು, ನಮ್ಮ ಬದುಕು ಬಂಗಾರವಾಗಬಹುದು ಎನ್ನುವಂತಹ ಮಾತನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ನಮಸ್ಕಾರ.
Yeah.